ಆಯುರ್ವೇದದಲ್ಲಿ ಅತಿ ಹೆಚ್ಚಿನ ಬೇಡಿಕೆಯಲ್ಲಿರುವ ಸಸ್ಯ ಜಾತಿ ಎಂದರೆ ಅಲೋವೆರಾ ಅಥವಾ ಲೋಳೆಸರ. ಅಲೋವೆರಾ ಗಿಡದಲ್ಲಿ ಅಮಿನೋ ಆಸಿಡ್, ವಿಟಮಿನ್ಗಳಾದ ಎ, ಎಫ್, ಸಿ ಮತ್ತು ಬಿಗಳ ಸಮೃದ್ಧತೆ ಇರುವ ಕಾರಣ ತ್ವಚೆ ಮತ್ತು ಆರೋಗ್ಯದ ರಕ್ಷಣೆಗೆ ರಾಮಬಾಣದಂತೆ ಇದು ಕಾರ್ಯನಿರ್ವಹಿಸುತ್ತದೆ. ಲೋಳೆಸರದಲ್ಲಿ ಸಿಗುವ ಅಂಟು ರೀತಿಯ ಹೇರಳವಾದ ದ್ರವ ಪದಾರ್ಥವು ತ್ವಚೆಯ ರಕ್ಷಣೆಗೆ ಅತ್ಯಂತ ಪರಿಣಾಮಕಾರಿಯಾಗಿದೆ. ಮುಖದ ಮೇಲಿನ ನೆರಿಗೆ, ಕಪ್ಪು ಕಲೆ, ಮೊಡವೆ, ಸುಟ್ಟ ಕಲೆಗಳ ಮೇಲೆ ಇದರ ಲೇಪನೆ ಮಾಡಿದರೆ ತ್ವಚೆಯ ನಿರ್ಜಲೀಕರಣವನ್ನು ನಿವಾರಿಸಿ ತ್ವಚೆಯನ್ನು ಕಾಂತಿಯುಕ್ತವಾಗಿ ಮಾಡುತ್ತದೆ. ಹಾಗೂ ಹೈಪರ್ ಅಸಿಡಿಟಿ, ದೇಹದಲ್ಲಿಯ ಕೊಬ್ಬನ್ನು ನೀಗಿಸಲು ಅಲೋವೆರಾ ರಸವು ಆರೋಗ್ಯವರ್ಧನೆಯು ಮತ್ತು ಮುಖದ ಕಾಂತಿಯ ಸೌಂದರ್ಯವನ್ನು ವೃದ್ಧಿಸಲು ಇದು ಪರಿಣಾಮಕಾರಿಯಾಗಿದೆ. ಬೆಳಗಿನ ಪಾನೀಯದಲ್ಲಿ ಅಲೋವೆರಾ ಜ್ಯೂಸ್ ಸೇವನೆಯು ಹೊಟ್ಟೆಯಲ್ಲಿಯ ಪಿತ್ತಾಂಶವನ್ನು ಕರಗಿಸಿ ಪಚನಕ್ರಿಯೆಯನ್ನು ಸುಧಾರಿಸುತ್ತದೆ. ಅಲೋವೆರಾ ಗಿಡವನ್ನು ಮನೆಯಲ್ಲಿ ಬೆಳೆಸುವುದರಿಂದ ಸಕಾರಾತ್ಮಕ ವಾತಾವರಣ ನಿರ್ಮಾಣವಾಗುತ್ತದೆ ಹಾಗೂ ಸಸ್ಯ ಸಮೃದ್ಧತೆಯನ್ನು ಇಮ್ಮಡಿಗೊಳಿಸಿದಂತೆ ಆಗುತ್ತದೆ. ತ್ವಚೆಗೆ ಮುಖ್ಯವಾಗಿ ಇದು ಸಹಕಾರಿಯಾಗಿದೆ.